ಪ್ರಶ್ನೆ 1: ಕಬ್ಬಿಗ ಪದದ ಸಮಾನಾರ್ಥಕ ಪದ ಯಾವುದು? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ಕವಿ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಕವಿ. ಪ್ರಶ್ನೆ 2: ನಿಮ್ಮ ಹೆಸರು ಏನು? ಈ ವಾಕ್ಯದಲ್ಲಿ ಬಳಸುವ ಚಿಹ್ನೆ ಯಾವುದು? ಆಪ್ಷನ್ ಎ ಉದ್ಧರಣ ಚಿಹ್ನೆ, ಆಪ್ಷನ್ ಬಿ ಪ್ರಶ್ನಾರ್ಥಕ ಚಿಹ್ನೆ, ಆಪ್ಷನ್ ಸಿ ಪೂರ್ಣ ವಿರಾಮ ಚಿಹ್ನೆ, ಆಪ್ಷನ್ ಡಿ ಅಲ್ಪ ವಿರಾಮ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ 3: ಕರ್ನಾಟಕದ ಕಬೀರ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಸಿದ್ಧಾರೂಢರು, ಆಪ್ಷನ್ ಬಿ ಕುವೆಂಪು, ಆಪ್ಷನ್ ಸಿ ಗೋವಿಂದ ಭಟ್, ಆಪ್ಷನ್ ಡಿ ಶಿಶುನಾಳ ಶರೀಫ. ಸರಿಯಾದ ಉತ್ತರ ಆಪ್ಷನ್ ಡಿ ಶಿಶುನಾಳ ಶರೀಫ. ಪ್ರಶ್ನೆ 4: ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನೆಂದು ಕರೆಯುವರು? ಆಪ್ಷನ್ ಎ ವರ್ಗೀಯ ವ್ಯಂಜನ, ಆಪ್ಷನ್ ಬಿ ಸ್ವರ, ಆಪ್ಷನ್ ಸಿ ವ್ಯಂಜನ, ಆಪ್ಷನ್ ಡಿ ಅವರ್ಗೀಯ ವ್ಯಂಜನ. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವರ. ಪ್ರಶ್ನೆ 5: ಅಕ್ಕ ಈ ಪದದ ಬಹುವಚನ ರೂಪ ಯಾವುದು? ಆಪ್ಷನ್ ಎ ಅಕ್ಕಯ್ಯಗಳು, ಆಪ್ಷನ್ ಬಿ ಅಕ್ಕಗಳು, ಆಪ್ಷನ್ ಸಿ ಅಕ್ಕಂದಿರು, ಆಪ್ಷನ್ ಡಿ ಅಕ್ಕರು. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಕಂದಿರು. ಪ್ರಶ್ನೆ 6: ಬ್ಯಾಸಗಿ ಈ ಪದದ ಗ್ರಾಂಥಿಕ ರೂಪ ಯಾವುದು? ಆಪ್ಷನ್ ಎ ಬೆಂದು, ಆಪ್ಷನ್ ಬಿ ಬೆಗುದಿ, ಆಪ್ಷನ್ ಸಿ ಬೇಸರ, ಆಪ್ಷನ್ ಡಿ ಬೇಸಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬೇಸಿಗೆ. ಪ್ರಶ್ನೆ 7: ಭೂಮಿ ಈ ಪದವು ಯಾವ ಭಾಷೆಗೆ ಸೇರಿದೆ? ಆಪ್ಷನ್ ಎ ಪೋರ್ಚುಗೀಸ್, ಆಪ್ಷನ್ ಬಿ ಸಂಸ್ಕೃತ, option C Kannada, option D Hindustani. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ.